ಸ್ನೇಹಿತರೆ ನಮಸ್ಕಾರ. ಕರ್ನಾಟಕ ರಾಜಕೀಯ ಕ್ಷೇತ್ರದ ಅಜಾತ ಶತ್ರು ಅಂತೇಳಿ ಕರೆಸಿಕೊಂಡಿದ್ದಂತಹ SM ಕೃಷ್ಣನವರು ವಿಧಿವಶರಾಗಿದ್ದಾರೆ. SM ಕೃಷ್ಣನವರು ಈಗಾಗಲೇ ಕಾಲವಾದ ಬಳಿಕ SM ಕೃಷ್ಣನವರ ಸೇವೆಯ ಬಗ್ಗೆ, SM ಕೃಷ್ಣನವರ ರಾಜಕೀಯ ಹಾದಿಯ ಬಗ್ಗೆ ಹಾಡಿ ಹೊಗಳುವವರು ಹೆಚ್ಚು. SM krishna ಇಂದಿನ ರಾಜಕಾರಣಿಗಳಿಗೆ ಮಾದರಿ ವ್ಯಕ್ತಿ. ಯಾವುದೇ ರೀತಿಯ ವಿವಾದಗಳನ್ನು ಮತ್ತು ಯಾವುದೇ ರೀತಿಯಾದಂತಹ ಕೆಟ್ಟ ಸನ್ನಿವೇಶಗಳಿಗೆ ಸಾಕ್ಷಿಯಾಗದೆ ತನ್ನ ಜೀವನವನ್ನೇ ಒಂದು ತೆರೆದ ಪುಸ್ತಕದ ರೀತಿಯಲ್ಲಿ ಇಟ್ಟುಕೊಂಡಿದ್ದಂತಹ ಮಹಾನ್ ಸಾಧಕ ಕೂಡ ಹೌದು. ಒಂದು ಹಳ್ಳಿಯಿಂದ ಬಂದು ದೆಲ್ಲಿಯವರೆಗೆ, ಅದರಲ್ಲೂ ಕೂಡ ವಿದೇಶದವರು ಕೂಡ ತಿರುಗಿ ನೋಡುವಂತೆ ಮಾಡಿದಂತಹ ಪ್ರಖ್ಯಾತಿ ಏನಾದರೂ ಇದ್ದರೆ ಅದು SM krishna ಅವರದ್ದು. ಬೆಂಗಳೂರು ಅಂತ ಹೇಳಿದ್ರೆ ವಿದೇಶದಲ್ಲೂ ಕೂಡ ಹುಬ್ಬೇರಿಸಿಕೊಂಡು ನೋಡುವಂತಹ ಪ್ರಖ್ಯಾತಿಯನ್ನು ತಂದುಕೊಟ್ಟಂತಹ SM ಕೃಷ್ಣನವರು ರಾಜಕಾರಣದಲ್ಲಿ ಮತ್ತು ಅಭಿವೃದ್ಧಿಯ ಕ್ಷೇತ್ರದಲ್ಲಿ ಒಬ್ಬ ಅಪ್ರತಿಮ ಸಾಧನೆಯನ್ನು ಮಾಡಿದಂಥ ಸಾಧಕ. ರಾಜಕೀಯದಲ್ಲಿ ಅದೆಷ್ಟೋ ಜನರನ್ನ ಮೇಲೆತ್ತಿದಂತಹ ಸಹಾಯಕ ಕೂಡ ಹೌದು. ಇವತ್ತಿಗೆ DK shivakumar ಅವರು ರಾಜಕೀಯದಲ್ಲಿ ಇಷ್ಟೆಲ್ಲ ಹೆಸರುಗಳನ್ನು ಸಂಪಾದನೆ ಮಾಡೋದಕ್ಕೆ ಪ್ರಮುಖ ಕಾರಣ ಯಾರು ಅಂತೇಳಿ ಕೇಳಿದ್ರೆ ಅದು ಇದೇ SM krishna. ಅಷ್ಟು ಮಾತ್ರವಲ್ಲ, ಇದೇ ಮಂಡ್ಯದ ಮಾಜಿ ಸಂಸದೆ ಆಗಿರುವಂತಹ ಮತ್ತು ನಟಿಯೂ ಕೂಡ ಆಗಿರುವಂತಹ ರಮ್ಯಾ ಅವರ ರಾಜಕೀಯ ಜೀವನದಲ್ಲೂ ಕೂಡ SM ಕೃಷ್ಣನವರ ಪಾತ್ರ ಇದೆಯಲ್ಲ, ಅದು ಅತ್ಯಂತ ಮಹತ್ವದದ್ದು. ಇವತ್ತು ರಮ್ಯಾ ಈ ಹಂತಕ್ಕೆ ಬರೋದಕ್ಕೆ SM ಕೃಷ್ಣನವರ ಸಹಾಯ ಮತ್ತು SM ಕೃಷ್ಣನವರ ಸಲಹೆ, ಸೂಚನೆ ಪ್ರತಿಯೊಂದು ಕೂಡ ಅತ್ಯಂತ ಪ್ರಮುಖ. ಇದೇ ಕಾರಣಕ್ಕೆ SM ಕೃಷ್ಣನವರನ್ನ ರಮ್ಯಾ ನೋಡ್ತಾ ಇದ್ದಂತಹ ರೀತಿಯೇ ಬೇರೆ ರೀತಿ. ಇವರಿಬ್ಬರ ಸಂಬಂಧ, ಇವರಿಬ್ಬರದ ನಂಟು ಇದೆಯಲ್ಲ, ಅದು ವಿಶೇಷವಾದಂಥ ನಂಟು. ಏನದು? ಇವರಿಬ್ಬರು ಕೂಡ ತಂದೆ ಮಕ್ಕಳಾಗಿ ಯಾವ ರೀತಿಯಾದಂಥ ಸಂಬಂಧವನ್ನು ಇಟ್ಕೊಂಡಿದ್ರು ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಈ ಸಂಬಂಧದ ಬಗ್ಗೆ ಒಂದಷ್ಟು ವಿವಾದಗಳು ಕೂಡ ಇದ್ದಾವೆ, ಒಂದಷ್ಟು ಪ್ರಶ್ನೆಗಳು ಕೂಡ ಇದ್ದಾವೆ. ಆ ಪ್ರಶ್ನೆಗೂ ಕೂಡ ಉತ್ತರವನ್ನು ಕೊಡ್ತಾ ಹೋಗ್ತೀನಿ ಇವತ್ತಿನ ಈ ಸ್ಟೋರಿಯಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, SM krishna ರಾಜಕೀಯ ಲೋಕದ ಅಜಾತ ಶತ್ರು. ಇವತ್ತು ನಮ್ಮ ಜೊತೆಗೆ ದೈಹಿಕವಾಗಿ SM ಕೃಷ್ಣನವರು ಇಲ್ಲದೇ ಇದ್ರೂ ಕೂಡ ಅವರು ಹಾಕಿಕೊಟ್ಟಂತಹ ರಾಜಕೀಯ ಹಾದಿ, ಅವರು ಮಾಡಿದಂಥ ಸಾಧನೆ, ಅವರು ಮಾಡಿದಂಥ ಜನೋಪಯೋಗಿ ಕೆಲಸಗಳು, ಜೊತೆಗೆ ಒಂದಷ್ಟು ಯೋಜನೆಗಳು, ಅದು ಇವತ್ತಲ್ಲ, ಇನ್ನು ನೂರಾರು ವರ್ಷಗಳ ಬಂದರೂ ಕೂಡ ಶಾಶ್ವತ ಮತ್ತು ಅಜರಾಮರ. ಅದನ್ನು ಅಳಿಸೋಕೆ, ಅದನ್ನು ತೆಗೆದು ಹಾಕೋದಕ್ಕೆ ಯಾರಿಂದನೂ ಕೂಡ ಸಾಧ್ಯವಿಲ್ಲ. ಇವತ್ತಿಗೆ ಯಶಸ್ವಿನಿ ಎನ್ನುವಂತಹ ಯೋಜನೆಯ ಮೂಲಕ ಅದೆಷ್ಟೋ ಬಡ ಕುಟುಂಬಗಳಿಗೆ ನೆರವಾದಂತಹ ಒಬ್ಬ ಧೀಮಂತ ರಾಜಕಾರಣಿ ಅಂತೇಳಿ ಹೇಳಿದ್ರೆ ಅದು SM krishna. Bengaluru ಇವತ್ತು ಅಂತಾರಾಷ್ಟ್ರೀಯ ವಲಯದಲ್ಲಿ ಹೆಸರನ್ನು ಪಡೆಯುತ್ತೆ, IT BT ಸಿಟಿಯಾಗಿ, IT hub ಆಗಿ ಇಷ್ಟರ ಮಟ್ಟಿಗೆ ಬೆಳೆಯುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖ ಕಾರಣ ಇದೇ SM ಕೃಷ್ಣನವರು. SM ಕೃಷ್ಣನವರ ಜೊತೆಗೆ ಅವರ ಅಳಿಯ ದಿವಂಗತ Siddarth ಅವರ ಸೇವೆ ಇದೆಯಲ್ಲ, ಇವರಿಬ್ಬರ ಸೇವೆಯನ್ನ ಬೆಂಗಳೂರಿನ ಜನ, ಕರ್ನಾಟಕದ ಜನ ಯಾವತ್ತಿಗೂ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ, ಮರೆಯೋದೂ ಕೂಡ ಇಲ್ಲ.
ಅವತ್ತು ಅಳಿಯ ಆ ರೀತಿಯಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಾಗ ಅತ್ಯಂತ ಮರುಗಿದ್ರು SM krishna. ಕಣ್ಣೀರಲ್ಲಿ ಕೈ ತೊಳೆದು ಬಿಟ್ಟಿದ್ರು. ಅಯ್ಯೋ, ಯಾಕೆ ನನ್ನ ಅಳಿಯ ಹೀಗೆ ಮಾಡ್ಕೊಂಡ ಅಂತ ಹೇಳ್ಬಿಟ್ಟು ಮರುಕವನ್ನು ವ್ಯಕ್ತಪಡಿಸಿದ್ರು. ಬಹುಶಃ ಯಾರಿಗೂ ಕೂಡ ಅಂತಹದ್ದೊಂದು ನೋವು ಬರಬಾರ್ದು, ಬರಲಿಕ್ಕೆ ಸಾಧ್ಯನೂ ಕೂಡ ಇಲ್ಲ. ಆ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಂತು ರಾಜಕೀಯದಲ್ಲೂ ಕೂಡ ಅವರು ಎದುರಿಸಿದಂಥ ಸವಾಲುಗಳು ಒಂದಲ್ಲ ಎರಡಲ್ಲ. ಆದರೂ ಕೂಡ ಎಲ್ಲೂ ಕೂಡ ಈ ಸೈಡ್ಲೈನ್ ರಾಜಕಾರಣವನ್ನ ಅಥವಾ ಹಿಂಬದಿಯ ರಾಜಕಾರಣವನ್ನ ಮಾಡಲಿಲ್ಲ. ಆ ರೀತಿ ರಾಜಕಾರಣದಲ್ಲೂ ಕೂಡ ಒಂದು ವಿಶೇಷವಾದಂಥ ಡಿಗ್ನಿಟಿಯನ್ನು ಮೇಂಟೈನ್ ಮಾಡಿದವರು SM Krishna. SM ಕೃಷ್ಣನವರು ಅದೆಷ್ಟೋ ಜನರನ್ನ ರಾಜಕೀಯವಾಗಿ ಬೆಳೆಸಿದ್ದಾರೆ. ರಾಜಕೀಯವಾಗಿ SM ಕೃಷ್ಣನವರು ಸಹಾಯ ಮಾಡಿದವರು ಇವತ್ತು ಯಾವ್ಯಾವುದೋ ಮಟ್ಟಕ್ಕೆ ತಲುಪಿಬಿಟ್ಟಿದ್ದಾರೆ. ಹಾಗಿದ್ರೂ ಕೂಡ ಎಲ್ಲೂ ಕೂಡ ಅವರು ಹೇಳೇ ಇಲ್ಲ, ನಾನು ಇಂಥವ್ರನ್ನ ರಾಜಕೀಯಕ್ಕೆ ತಂದೆ, ಇಂಥವ್ರು ಬದಲಾಗಲಿಕ್ಕೆ ನಾನು ಕಾರಣ ಅನ್ನುವಂತಹ ಒಂದು ಅಹಂಕಾರದ ಮಾತುಗಳನ್ನು SM krishna ಎಲ್ಲೂ ಕೂಡ ಆಡಿಲ್ಲ. ಅದಕ್ಕೆ ಸಾಕ್ಷಿಯೇ ರಮ್ಯಾ. ಹೌದು, ಕನ್ನಡದ ಕ್ವೀನ್ ಅಂತಲೇ ಬಿರುದನ್ನು ಪಡೆದಿದ್ದಂತಹ ನಟಿ, ಜೊತೆಗೆ ಚಿತ್ರರಂಗದಲ್ಲಿ ಅತಿ ದೊಡ್ಡ ಹೆಸರನ್ನು ಸಂಪಾದನೆ ಮಾಡಿದಂಥ ನಟಿ ಮತ್ತು ಪೀಕ್ನಲ್ಲಿದ್ದಂತಹ ನಟಿ ಕೂಡ ಹೌದು. ಇಂತಹ ರಮ್ಯರನ್ನ ರಾಜಕೀಯಕ್ಕೆ ಕರೆತಂದಿದ್ದು ಇದೇ SM ಕೃಷ್ಣನವರು. ಅಷ್ಟೇ ಯಾಕೆ, ಇವತ್ತು DK shivakumar ಈ ಹಂತಕ್ಕೆ ರಾಜಕೀಯದಲ್ಲಿ ಬೆಳೆಯೋದಕ್ಕೆ ಪ್ರಮುಖವಾದಂಥ ಕಾರಣ ಮತ್ತು ಭದ್ರ ಬುನಾದಿಯನ್ನ, ಫೌಂಡೇಶನ್ ಅನ್ನ ಹಾಕಿಕೊಟ್ಟಿದ್ದು ಕೂಡ ಇದೇ SM krishna ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಇನ್ನು ರಮ್ಯಾ ವಿಚಾರಕ್ಕೆ ಬಂದರೆ ಸಾಕಷ್ಟು ಗೊಂದಲಗಳಿದ್ದಾವೆ, ಸಾಕಷ್ಟು ಅನುಮಾನಗಳಿದ್ದಾವೆ, ಸಾಕಷ್ಟು ಪ್ರಶ್ನೆಗಳಿದ್ದಾವೆ, ಸಾಕಷ್ಟು ಬೇರೆ ಬೇರೆ ರೀತಿಯಾದಂಥ ಚರ್ಚೆಗಳು ಕೂಡ ಇದ್ದಾವೆ. ಹೌದು, ರಮ್ಯಾ ಮತ್ತು SM krishna ಅವರ ಸಂಬಂಧ ಏನು, ನಂಟೇನು ಅನ್ನೋದ್ರ ಬಗ್ಗೆ ಇವತ್ತಲ್ಲ, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಒಂದು ಕ್ವಶನ್ ಮಾರ್ಕ್ ಇದ್ದೇ ಇದೆ ಸಾಕಷ್ಟು ಜನರಲ್ಲಿ. ಈಗ ಅದನ್ನೇ ರಿವೀಲ್ ಮಾಡೋಣ ಬನ್ನಿ. ರಮ್ಯಾ ಕನ್ನಡದ ಸ್ಯಾಂಡಲ್ವುಡ್ನ ಕ್ವೀನ್, ಅದರಲ್ಲೇನು ಡೌಟೇ ಇಲ್ಲ. ಕನ್ನಡ ಸಿನಿಮಾ ರಂಗದಲ್ಲಿ ರಮ್ಯಾಗೆ ದೊಡ್ಡದಾದಂಥ ಹೆಸರಿದ್ದಂಥ ಸಂದರ್ಭ ಅದು. ರಮ್ಯಾ ಸಿನಿಮಾ ಜೀವನವನ್ನ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರೂ ಕೂಡ ಕಲ್ಪನೆಯನ್ನೇ ಮಾಡಿಕೊಳ್ಳುತ್ತಿದ್ದಂತಹ ಸಮಯ ಅದಲ್ಲ. ಕನ್ನಡದಲ್ಲಿ ಅತ್ಯಂತ ಪ್ರಖ್ಯಾತಿಯನ್ನ ಮತ್ತು ಅಷ್ಟರ ಮಟ್ಟಿಗೆ ಡಿಮ್ಯಾಂಡ್ ಅಂದಂತಹ ಹೊಂದಿದ್ದಂಥ ನಟಿ ಇಮಿಡಿಯೇಟ್ಲಿ ರಾಜಕೀಯಕ್ಕೆ ಬರ್ತಾರೆ. ರಾಜಕೀಯಕ್ಕೆ ಬರೋದಕ್ಕೆ ಕಾರಣ ಇದೇ SM ಕೃಷ್ಣನವರು. ಕನ್ನಡದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಪಡೆದಂತಹ ಲೇಡಿ ಸೂಪರ್ ಸ್ಟಾರ್ ಅಂತ ಹೇಳಿದ್ರೆ ಅದು ರಮ್ಯಾ. ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು ಮತ್ತು ಬೇರೆ ಭಾಷೆಗಳಲ್ಲೂ ಕೂಡ ನಟಿಸಿ ಹಿಂದಿ, ಮಲಯಾಳಂನಲ್ಲೂ ಕೂಡ ಪ್ರಖ್ಯಾತಿಯನ್ನು ಹೊಂದಿದಂತಹ ದೊಡ್ಡ ಪ್ರಮಾಣದಲ್ಲಿ ಕೋಟಿ ಕೋಟಿ ಅಭಿಮಾನಿಗಳನ್ನು ಹೊಂದಿರುವಂಥ ನಟಿ ಮತ್ತು ಆ ಕಾಲದಲ್ಲಿ ಅತಿ ಹೆಚ್ಚು ರೆಮ್ಯುನರೇಷನ್ ಅನ್ನು ಪಡೆದಿದ್ದಂತಹ ನಟಿ ಅಂತ ಹೇಳಿದ್ರೆ ಅದು ರಮ್ಯಾ ಅವರು. ಇದೇ ರಮ್ಯಾ ಅವರಿಗೆ ತಂದೆಯ ಸ್ಥಾನದಲ್ಲಿ ನಿಂತು SM ಕೃಷ್ಣನವರು ಮಾಡಿದಂಥ ಸಹಾಯ ಇದೆಯಲ್ಲ, ಅದು ಹೇಳೋಕೆ ಅಸಾಧ್ಯ.
ರಮ್ಯಾ ಅವರ ಜೀವನದಲ್ಲಿ ಬಹುಶಃ ಅಂಬರೀಷ್ ಅವರು ಮತ್ತು SM ಕೃಷ್ಣನವರು ಇವರಿಬ್ಬರು ಕೂಡ ಒಂದು ಮಾಡಿದಂಥ ಸಹಾಯಗಳನ್ನು ರಮ್ಯಾ ಅಲ್ಲ, ಯಾರೂ ಕೂಡ ಮರೆಯೋದಕ್ಕೆ ಅಸಾಧ್ಯ. ಮೋಹಕ ತಾರೆ ರಮ್ಯಾ ಬಗ್ಗೆ ಕೋಟ್ಯಾಂತರ ಅಭಿಮಾನಿಗಳು ಸಾಕಷ್ಟು ನಿರೀಕ್ಷೆಯನ್ನ ಮೂಟೆಯನ್ನ ಕಟ್ಕೊಂಡು ಕಾಯ್ತಾ ಇದ್ರು. ಸಾಲು ಸಾಲು ಬ್ಲಾಕ್ ಬ್ಲಾಸ್ಟರ್ ಸಿನಿಮಾಗಳನ್ನು ನೀಡಿದಂತಹ ಮತ್ತು ಕೋಟಿ ಕೋಟಿ ಅಭಿಮಾನಿಗಳನ್ನು ತಮ್ಮ ಸಿನಿಮಾದ ಮೂಲಕವೇ ಸಂಪಾದನೆ ಮಾಡಿದಂಥ ನಟಿ ರಮ್ಯಾ ದಿಢೀರ್ ಅಂತೇಳಿ ಕನ್ನಡ ಸಿನಿಮಾ ರಂಗವನ್ನು ಬಿಟ್ಟು ಹೊರಗಡೆ ಬಂದ್ಬಿಡ್ತಾರೆ. ಹೀಗಿದ್ದಾಗ ರಮ್ಯಾ ಅವರಿಗೆ ತಂದೆಯ ಸ್ಥಾನದಲ್ಲಿ ನಿಂತು SM ಕೃಷ್ಣನವರು ಮಾಡಿದಂಥ ಸಹಾಯ ಇದೆಯಲ್ಲ, ಅದು ಯಾವತ್ತಿಗೂ ಕೂಡ ಮರೆಯೋದಕ್ಕೆ ಸಾಧ್ಯವಿಲ್ಲ. ಹೌದು, SM krishna ಅವರು ನಟಿ ರಮ್ಯಾ ಅವರಿಗೆ ದೊಡ್ಡ ಸಹಾಯವನ್ನೇ ಮಾಡಿದರು. ಅದರಲ್ಲೂ ಕೂಡ ನಟಿ ರಮ್ಯಾ ಅವರು ರಾಜಕೀಯವಾಗಿ ಎಲ್ಲವನ್ನೂ ಕೂಡ ಎದುರಿಸಿ ನಿಲ್ಲೋದಕ್ಕೆ ಪ್ರಮುಖವಾದಂಥ ಕಾರಣಕರ್ತ ಮಾಜಿ ಮುಖ್ಯಮಂತ್ರಿ SM krishna ಅವರು. ಒಂದು ಹಂತದಲ್ಲಿ ರಮ್ಯಾ ಅವರಿಗೆ ತಂದೆಯ ಸ್ಥಾನದಲ್ಲಿ ನಿಂತು SM krishna ಅವರು ಸಹಾಯ ಮಾಡಿ ರಾಜಕೀಯದಲ್ಲಿ ಗೆದ್ದು ಬೀಗುವಂತೆ ಮಾಡಿದ್ರು ಕೂಡ. ಜೊತೆಗೆ ಕರ್ನಾಟಕ ರಾಜಕೀಯದಲ್ಲಿ ಒಂದು ಅಪ್ರತಿಮ ಸಾಧನೆಯನ್ನು ಮಾಡಬಹುದಾದಂತಹ ಅವಕಾಶವನ್ನು ಗಿಟ್ಟಿಸಿಕೊಟ್ಟಿದ್ದು ಕೂಡ ಇದೇ ರಮ್ಯಾ. ಇವತ್ತಿಗೆ ರಮ್ಯಾ ಅದನ್ನು ಉಳಿಸ್ಕೊಂಡಿಲ್ಲ, ಅದು ಬೇರೆ ವಿಚಾರ. ಬಟ್ ಆದರೆ ಅವತ್ತಿಗೆ ರಾಜಕೀಯದಲ್ಲಿ ರಮ್ಯಾಗೆ ಒಂದು ಅವಕಾಶವನ್ನು ಹಾಕಿಕೊಟ್ಟಿದ್ದು ಮತ್ತು ಒಂದು ಭದ್ರ ಬುನಾದಿಯನ್ನು, ಫೌಂಡೇಶನ್ ಅನ್ನು ಸ್ಥಾಪಿಸಿಕೊಟ್ಟಿದ್ದು ಕೂಡ ಇದೇ SM krishna ಅವರು. ಮೋಹಕ ತಾರೆ ರಮ್ಯಾ ಅವರಿಗೆ ತಂದೆಯ ಸ್ಥಾನದಲ್ಲಿ ನಿಂತು SM ಕೃಷ್ಣನವರು ಮಾಡಿದಂಥ ಸಹಾಯ ಒಂದಲ್ಲ ಎರಡಲ್ಲ. ಮಂಡ್ಯ ಲೋಕಸಭಾ ಉಪಚುನಾವಣೆಯಲ್ಲಿ ಗೆಲ್ಲುವಂತೆ ಬೆಂಬಲವಾಗಿ ನಿಂತಿದ್ರು. 2013ರ ಮಂಡ್ಯ ಲೋಕಸಭೆ ಚುನಾವಣೆಯಲ್ಲಿ ಮೋಹಕ ತಾರೆ ರಮ್ಯಾ ಅವರು ಗೆದ್ದು ಲೋಕಸಭೆ ಸದಸ್ಯರಾಗಿ ಭಾರತದ ಶಕ್ತಿ ಕೇಂದ್ರಕ್ಕೂ ಕೂಡ ಎಂಟ್ರಿಯನ್ನು ಕೊಟ್ಟಿದ್ರು. ಹೀಗೆ ನಟಿ ರಮ್ಯಾ ಅವರ ಹಿಂದಿನ ಶಕ್ತಿಯಾಗಿ ನಿಂತು ಸಹಾಯವನ್ನು ಮಾಡಿದ್ರು SM krishna. ಅಷ್ಟು ಮಾತ್ರವಲ್ಲ, ನಂತರ ಕೇಂದ್ರ ಸರ್ಕಾರದಲ್ಲೂ ಕೂಡ ಪ್ರಮುಖ ಪಾತ್ರವನ್ನು ನಿಭಾಯಿಸೋದ್ರಲ್ಲಿ ಮತ್ತು ಕಾಂಗ್ರೆಸ್ನ ಹೈಕಮಾಂಡ್ನ ಲೆವೆಲ್ನಲ್ಲೂ ಕೂಡ ಒಂದೊಳ್ಳೆ ಉತ್ತಮವಾದಂಥ ಕಾಂಟ್ಯಾಕ್ಟನ್ನು ಬಿಲ್ಡ್ ಮಾಡೋಕ್ಕೂ ಕೂಡ ಸಹಾಯವಾಗಿದೆ SM krishna. Sonia ಗಾಂಧೀಜಿಯವರ ಅತ್ಯಾಪ್ತರಾಗಿದ್ದಂಥ SM ಕೃಷ್ಣನವರು ರಮ್ಯಾ ಅವರಿಗೆ ಸಾಕಷ್ಟು ಸಲಹೆಯನ್ನು ಕೊಡಿಸಿದ್ರು ಕೂಡ. ಅದರ ಜೊತೆಗೆ IT ಸೆಲ್ನ ಒಂದು ಮುಖ್ಯಸ್ಥ ಸ್ಥಾನವನ್ನು ಕೂಡ ರಮ್ಯಾ ಅವರಿಗೆ ಕೊಡೋದಕ್ಕೆ ಕಾರಣ ಇದೇ SM krishna ಅನ್ನೋದನ್ನು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾದ ಮೂಲಕ ಹೀರೋಯಿನ್ ಆಗಿ ಎಂಟ್ರಿ ಕೊಟ್ಟಿದ್ದಂಥ ಮೋಹಕ ತಾರೆ ರಮ್ಯಾ, ಹೀಗೆ ಮೋಹಕ ತಾರೆ ರಮ್ಯಾ ಮುಂದೆ ಲೋಕಸಭೆ ಸದಸ್ಯ ಆಗಿದ್ದು ಕೂಡ ಇದೇ SM ಕೃಷ್ಣನವರ ನೆರಳಿನಲ್ಲಿ ಅನ್ನೋದನ್ನು ಮರೀಲೇಬಾರದು. 2013ರ ಮಂಡ್ಯ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲವೂ ಕೂಡ ಉಲ್ಟಾಪಲ್ಟಾ ಆಗುತ್ತೆ. ರಮ್ಯಾ ಅವರ ಗೆಲುವಿನ ಹಿಂದೆ SM ಕೃಷ್ಣನವರ ಸಹಾಯ, ಅಂಬರೀಷ್ ಅವರ ಸಹಾಯ ಯಾವ ಲೆವೆಲ್ಗಿತ್ತು ಅಂತ ಹೇಳಿದ್ರೆ ಬಹುಶಃ ಯಾರೂ ಕೂಡ ಕಲ್ಪನೆ ಮಾಡೋಕ್ಕಾಗಲ್ಲ. ಬಟ್ ಆದರೆ ರಮ್ಯಾ ನಂತರ ಇದನ್ನು ಮರೆತು ಬಿಟ್ಟಿದ್ದು ಮಾತ್ರ ಇವತ್ತಿಗೆ ವಿಪರ್ಯಾಸ. ಒಂದು ವೇಳೆ ರಮ್ಯಾ ಅದನ್ನು ಉಳಿಸಿಕೊಂಡು ಹೋಗಿದ್ದಿದ್ರೆ ಇವತ್ತಿಗೆ ರಮ್ಯಾ ರಾಜಕೀಯದಲ್ಲಿ ಒಂದು ಅಚ್ಚಳಿಯದ ಹೆಸರು ಕೂಡ ಹೌದು. ಇನ್ನು SM krishna ಮತ್ತು ರಮ್ಯಾ ನಡುವಿನ ಸಂಬಂಧದ ಬಗ್ಗೆ ಸಾಕಷ್ಟು ಅನುಮಾನಗಳು, ಪ್ರಶ್ನೆಗಳಿದ್ದಾವೆ. ಒಂದಷ್ಟು ಕಿಡಿಗೇಡಿಗಳು ರಮ್ಯಾ ಅವರ ತಂದೆ SM krishna ಅಂತೇಳಿ ಹೇಳಿದರು. ಅಂದರೆ ದೈಹಿಕವಾದಂಥ ತಂದೆಯೇ SM krishna ಅನ್ನುವಂಥ ಮಾತುಗಳನ್ನು, ವಿವಾದವನ್ನು ಸೃಷ್ಟಿಸಿದ್ರು. ಒಂದಷ್ಟು ಜನ ಬಹಿರಂಗವಾಗಿಯೂ ಈ ಬಗ್ಗೆ ಹೇಳಿದರು. ಆದರೆ ಅದು ಸುಳ್ಳು. ರಮ್ಯಾ ಅವರ ನಿಜವಾದಂಥ ಹೆಸರು ದಿವ್ಯ ಸ್ಪಂದನ.
ನವೆಂಬರ್ 29, 1982ರಲ್ಲಿ ಜನಿಸಿದಂಥ ರಮ್ಯಾ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡುವಾಗ ಹೆಸರನ್ನ ಬದಲಾಯಿಸಿಕೊಳ್ತಾರೆ. ರಮ್ಯಾ ಅವರ ತಾಯಿ ರಂಜಿತಾ ಬೋರಯ್ಯ SM krishna ಅವರಿಗೆ ಅತ್ಯಾಪ್ತರು. ಮಂಡ್ಯ ಕಾಂಗ್ರೆಸ್ನ ಸಕ್ರಿಯ ಸದಸ್ಯ ಆಗಿದ್ದಂಥ ರಂಜಿತಾ ಸಾಕಷ್ಟು ಪ್ರಭಾವಿ ಮಹಿಳೆಯಾಗಿ ಬೆಳೆದಿದ್ದಾರೆ. ನಟಿ ರಮ್ಯಾ ಅವರ ತಂದೆ RT Narayan ಸಹ ರಾಜಕೀಯದಲ್ಲಿ ಪ್ರಭಾವವನ್ನು ಹೊಂದಿದ್ದವರು. SM ಕೃಷ್ಣನವರ ಅತ್ಯಾಪ್ತರು ಕೂಡ ಆಗಿದ್ದವರು. SM krishna ಮುಖ್ಯಮಂತ್ರಿಯಾಗಿದ್ದಾಗ ರಮ್ಯಾ ತಂದೆ RT Narayan kitchen cabinet ಪ್ರಮುಖ ಸದಸ್ಯರಾಗಿದ್ದರು. RT Narayan ಅಪ್ಪಣೆ ಇಲ್ಲದೆ ವಿಧಾನಸೌಧದಲ್ಲಿ ಹುಲ್ಲು ಕಡ್ಡಿಯೂ ಕೂಡ ಅಲ್ಲಾಡ್ತಿರ್ಲಿಲ್ಲ ಅನ್ನುವಂಥ ಮಾತುಗಳು ಆ ಸಮಯದಲ್ಲಿತ್ತು. ಹೀಗೆ ತಂದೆ ತಾಯಿಗೆ ಆಪ್ತರಾಗಿದ್ದಂಥ SM krishna ಅವರು ರಮ್ಯಾ ಅವರ ರಾಜಕೀಯ ಬೆಳವಣಿಗೆಯಲ್ಲೂ ಕೂಡ ಜೊತೆಯಾಗಿ ನಿಂತಿದ್ದರು. ಇದೇ ಕಾರಣಕ್ಕೆ SM ಕೃಷ್ಣನವರ ಈ ಒಂದು ನಿಧನ ವಾರ್ತೆ ರಮ್ಯಾ ಅವರನ್ನ ಸಹಿಸಲಾಗದಷ್ಟು ದುಃಖಕ್ಕೆ ದೂಡಿದೆ ಅಂತಲೇ ಹೇಳ್ಬೋದು. ಅಷ್ಟು ಮಾತ್ರವಲ್ಲ, ತಮ್ಮ ತಂದೆಯನ್ನ ಕಳೆದುಕೊಂಡಾಗ ಯಾವ ರೀತಿ ರಮ್ಯಾ ಒಂದು ರೀತಿಯಲ್ಲಿ ದಿಗ್ಭ್ರಮೆಗೆ ಒಳಗಾಗಿದ್ರೋ ಅದೇ ರೀತಿಯಾದಂಥ ನೋವಿನ ಕಡಲಿನಲ್ಲಿ ತೇಲ್ತಾ ಇದ್ದಾರೆ. ಅಷ್ಟೇ ನೋವು ರಮ್ಯಾಗೆ ಇವತ್ತು ಆಗ್ತಾ ಇದೆ. ಕಾರಣ SM ಕೃಷ್ಣನವರು ಬೇರೆ ಅಲ್ಲ, RT Narayan ಬೇರೆಯವರಲ್ಲ ರಮ್ಯಾ ಪಾಲಿಗೆ. ನಿಮಗೇನನ್ಸುತ್ತೆ ಸ್ನೇಹಿತರೆ, ರಾಜಕೀಯವಾಗಿ ರಮ್ಯಾ ಅವರಿಗೆ ಮತ್ತು ಇನ್ನುಳಿದವರಿಗೆ, DK ಶಿವಕುಮಾರಿಂದ ಇನ್ನುಳಿದವರಿಗೆ SM ಕೃಷ್ಣನವರು ಮಾಡಿದಂಥ ಈ ಸಹಾಯವನ್ನು ನೆನೆಸ್ಕೊಂಡ್ರೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.